ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ವತಿಯಿಂದ ಕರ್ನಾಟಕ ಸರ್ಕಾರವು ಪೆರಿಫೆರಲ್ ರಿಂಗ್ ರಸ್ತೆಯನ್ನ ನಿರ್ಮಿಸಲು ಬಿಡಿಎ ಸಂಸ್ಥೆಯ ಮುಖಾಂತರ ರೈತರ ಜಮೀನುಗಳಿಗೆ ನೋಟಿಸ್ ನೀಡಿ ಇಪ್ಪತ್ತು ವರ್ಷಗಳು ಕಳೆದಿವೆ, ಇದುವರೆಗೆ ಪರಿಹಾರವನ್ನ ನೀಡಿಲ್ಲ. ಈ ವಿಷಯವಾಗಿ ಪತ್ರಿಕಾ ಪ್ರಕಟಣೆಯನ್ನ ಕರೆಯಲಾಗಿತ್ತು.
ಹೆಚ್ಚು ಲಾಭ ಆಗೋದಾದ್ರೆ ಅದೊಂದು ಪ್ರಯೋಗ ನಡೀಲಿ ನೋಡೋಣ ಅಂತೇಳಿ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ. ತಪ್ಪುಗಳನ್ನ ಮಾತಾಡೋದಕ್ಕಿಂತ ಮುಂಚೆ ತಾನು ಒಬ್ಬ ಕೃಷಿ ಮಂತ್ರಿಯಾಗಿ ಹಳ್ಳಿಯಿಂದ ಬಂದವನಾಗಿ ಆತ ಮಾತಾಡಿ ಏನು ಅದು ನಾನು ಪತ್ರಿಕೆಯಲ್ಲಿ ಓದಿದೆ. ರೈತರ ಆತ್ಮಹತ್ಯೆ ನಿಂತ್ಬಿಟ್ಟಿದೆ, ಈಗ ಕಮ್ಮಿ ಆಗ್ಬಿಟ್ಟೈತೆ ನಾವು ಕೊಡೋ ಗ್ಯಾರಂಟಿಯಿಂದ ಅಂತ. ನೋಡಿ, ಆತ್ಮಹತ್ಯೆಗೂ ಇದಕ್ಕೂ ಸಂಬಂಧ ಇಲ್ಲ. ಡಾಕ್ಟರ್ ಸ್ವಾಮಿನಾಥನ್ ತೊಂಬತ್ತೈದನೇ ಇಸ್ವಿಯಲ್ಲಿ ನೇಮಕ ಮಾಡಲ್ಪಟ್ಟಂತ ಕಮಿಟಿ ರೈತನ ಆತ್ಮಹತ್ಯೆ ಯಾಕೆ ನಡೀತಾ ಇದೆ ಅಂತ ಹೇಳಿ ಅವರು ಗುರ್ತು ಮಾಡಿ ಯಾವ್ಯಾವ ಕಾರಣಕ್ಕೆ ಆತ್ಮಹತ್ಯೆ ನಡೆದಿದೆ ಅದಕ್ಕೆ ವಿವರವನ್ನು ಕೊಟ್ಟು ಭಾರತ ಸರ್ಕಾರಕ್ಕೆ ಸಬ್ಮಿಟ್ ಮಾಡಿದ್ದಾರೆ. ರೈತನ ಆತ್ಮಹತ್ಯೆ ಯಾಕೆ ಅಂತ, ಅವನ ಆರ್ಥಿಕ ದಿವಾಳಿಗೆ ಏನೇನು ಕಾರಣ, ಸರ್ಕಾರಗಳು ಏನೇನು ಮಾಡಬೇಕಾಗಿತ್ತು ಮಾಡಿಲ್ಲ ಅಂತೇಳಿ ಅದರಲ್ಲಿ ಉಲ್ಲೇಖ ಮಾಡಿದ್ದಾರೆ. ಭಾರತ ಸರ್ಕಾರ ಎರಡನೇದು ಎರಡನೇ ಕ್ವಶನ್ ಅವ್ರ ಮುಂದೆ ಇಟ್ಟರು, ಇದಕ್ಕೆ ಪರಿಹಾರ ಏನಂತ ಹೇಳಿ. ಅದಕ್ಕೆ ಪರಿಹಾರ ಏನು ಅಂದ್ರೆ, ರೈತನ ಉತ್ಪನ್ನಗಳಿಗೆ ಬೆಲೆ ಇಲ್ಲ, ಯೋಗ್ಯ ಬೆಲೆ ಇಲ್ಲ, ಅದಕ್ಕೆ ಅವರ ಮಾನದಂಡ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.